Hello everyone, welcome to RK Study Info YouTube channel. So finally ಯಾರೆಲ್ಲ ಪಿಯು ಕಾಲೇಜ್ ಉಪನ್ಯಾಸಕರ ಹುದ್ದೆಗಳಿಗೆ ವೇಟ್ ಮಾಡ್ತಾ ಇದ್ರಿ, ಸೊ ಆ ಒಂದು ಪಿಯು ಕಾಲೇಜ್ ಉಪನ್ಯಾಸಕರ ನೇಮಕಾತಿಗೆ ಬದಲಾಗಿ ಪಿಯು ಡಿಪಾರ್ಟ್ಮೆಂಟ್ ಕಡೆಯಿಂದನೇ, ಹಾಗೇನೆ ಅವರ ಸಂಘದ ಕಡೆಯಿಂದನೇ, ಈ ಪದವಿ ಪೂರ್ವ ಕಾಲೇಜುಗಳ ಸಂಘದ ಕಡೆಯಿಂದನೇ ಒಂದು ಇನ್ಫಾರ್ಮೇಶನ್ ಬಂದಿದೆ. ಏನಂತ ಹೇಳೋದಾದ್ರೆ, ಈ ಒಂದು ಪಿಯು ಕಾಲೇಜಿನ ಪ್ರಿನ್ಸಿಪಲ್ಸ್ ಹುದ್ದೆಗಳನ್ನ ರಿಕ್ರೂಟ್ಮೆಂಟ್ ಮಾಡ್ತೇವೆ ಅಂತೇಳಿ, ಸರಿನಾ? ಪಿಯು ಕಾಲೇಜ್ನ ಪ್ರಾಂಶುಪಾಲರು ಅಥವಾ ಪ್ರಿನ್ಸಿಪಲ್ಸ್ ಅಂತ ನಾವೇನ್ ಹೇಳ್ತೇವೆ, ಸೊ ಆ ಒಂದು ಹುದ್ದೆಯನ್ನ ಶೀಘ್ರದಲ್ಲೇ ತುಂಬಲಾಗುತ್ತೆ ಅಂತ ಹೇಳಿ. ಸೊ ಬಹಳ ಮುಖ್ಯವಾಗಿ ಈ ವಿಡಿಯೋದಲ್ಲಿ ಎಷ್ಟು ಹುದ್ದೆಗಳಿಗೆ ಅಧಿಸೂಚನೆ ಆಗ್ತಾ ಇದೆ, ಹಾಗೇನೆ ಬಹಳ ಮುಖ್ಯವಾಗಿ ಈ ಹುದ್ದೆ ಪಡೆಯೋದಕ್ಕೆ ನಿಮಗೆ ಏನೆಲ್ಲ ಎಜುಕೇಶನ್ ಕ್ವಾಲಿಫಿಕೇಶನ್ ಸರ್ವಿಸ್ ಇರಬೇಕಾಗುತ್ತೆ, ಇವೆಲ್ಲವನ್ನ ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಹಾಗೆ ಏನು 308 ಹುದ್ದೆಗಳು ಅಂತ ಹೇಳ್ತಾ ಇದ್ದಾರೆ, ಇದು ಆಕ್ಚುಲ್ ಆಗಿ ಸರ್ ನಿಜವಾಗ್ಲೂ ಇಷ್ಟು ಹುದ್ದೆಗಳಿದಾವ? ಸೊ ಟೋಟಲ್ ಆಗಿ ಇದ್ರ ಬಗ್ಗೆ ಏನ್ ಬೆಳವಣಿಗೆಗಳು ಕಂಡು ಬಂದಿದ್ದಾವೆ, ಇದನ್ನೆಲ್ಲ ನಿಮಗೆ ಹೇಳುವಂತ ಪ್ರಯತ್ನ ಆಗುತ್ತೆ. ಸೊ that ಯಾರ್ಯಾರ್ದು ಎಜುಕೇಶನ್ ಕ್ವಾಲಿಫಿಕೇಶನ್ಸ್ ಇದಾವೆ, ನೀವು ಈಗಿಂದಲೇ ಅದಕ್ಕೆ ತಯಾರಿಯನ್ನು ನಡೆಸಬಹುದು. Let's begin. ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ ಆಲ್ ಎನ್ನುವಂತ ಆಪ್ಷನ್ ನ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವ ಪ್ರತಿಯೊಂದು PU college department recruitment related ಎಲ್ಲ ವಿಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಫ್ರೆಂಡ್ಸ್, ನೋಡ್ತಾ ಇರ್ಬೋದು ನಮ್ಮ ರಾಜ್ಯದಲ್ಲಿ ಖಾಲಿ ಇರುವಂತಹ ಈ ಒಂದು ಪಿಯು ಕಾಲೇಜ್ ಉಪನ್ಯಾಸಕರುಗಳ, ಅಂದ್ರೆ ಪಿಯು ಕಾಲೇಜ್ ಉಪನ್ಯಾಸಕರ ಒಟ್ಟು ಹುದ್ದೆಗಳು ಎಷ್ಟಿದಾವಂತೆ ಓವರ್ ಆಲ್ ಆಗಿ ನೀವು ತೆಗೆದುಕೊಳ್ಳೋದಾದ್ರೆ 1232. ಸೊ 1232 ಗವರ್ನಮೆಂಟ್ ಪಿಯು ಕಾಲೇಜುಗಳಿಗೆ 1232 ಗವರ್ನಮೆಂಟ್ ಪ್ರಿನ್ಸಿಪಲ್ಸ್ಗಳು ಇರ್ತಾರೆ, ಹೌದಾ? ಎಸ್. ಸೊ ಇದರಲ್ಲಿ 1232ರಲ್ಲಿ ಪ್ರತಿ ಸಲ ಏನ್ ಮಾಡಲಾಗುತ್ತೆ, ಯಾವಾಗ ಯಾವಾಗ ಹುದ್ದೆಗಳು ಖಾಲಿ ಆಗ್ತವೆ, ಸೊ ಅದರಲ್ಲಿ 75% ನಷ್ಟು ಹುದ್ದೆಗಳನ್ನ ಬಡ್ತಿ ಮೂಲಕ ಅಂದ್ರೆ ಪ್ರಮೋಷನ್ಗಳ ಮೂಲಕ ತುಂಬಲಾಗುತ್ತೆ. ಆಯ್ತಾ? ನಿಮ್ಗೆ ಪ್ರಮೋಷನ್ ಅಂದ್ರೆ ಗೊತ್ತಾಗುತ್ತಲ್ವಾ? ಈಗ ಆಲ್ರೆಡಿ ಯಾರು ಸರ್ವಿಸ್ ಮಾಡ್ತಾ ಇರ್ತಾರೆ, ಗವರ್ನಮೆಂಟ್ ಪಿಯು ಲೆಕ್ಚರರ್ ಆಗಿ ತುಂಬಾ ವರ್ಷ ಯಾರು ಕೆಲಸ ಮಾಡ್ತಾ ಇರ್ತಾರೆ, ಅವರಿಗೆ ಅವರವರ ರಿಸರ್ವೇಶನ್ ವೈಸ್ ರೋಸ್ಟರ್ ನಿಯಮಗಳನ್ನ ಫಾಲೋ ಮಾಡಿಕೊಂಡು ಏನ್ ಮಾಡ್ತಾರೆ, ಈ ಪ್ರಮೋಷನ್ ಅನ್ನ ಕೊಟ್ಬಿಡ್ತಾರೆ. ಸೊ ಅದು ಎಷ್ಟು? 75% ನಷ್ಟು. ಸೊ ಈಗ ಈ ಒಂದು 308 ಹುದ್ದೆಗಳು ಏನಿದಾವಲ್ವಾ, 308 ವೇಕೆನ್ಸೀಸ್ ಏನಿದಾವೆ, ಇದು 2014ರಿಂದನೂ ಖಾಲಿ ಉಳಿದಿದಾವಂತೆ. 2014ರಲ್ಲಿ ಏನು ಶೇಕಡ 25ರಷ್ಟು ಹುದ್ದೆಗಳು, ಸರಿನಾ? ಶೇಕಡ 25ರಷ್ಟು ಹುದ್ದೆಗಳು ಅಂದ್ರೆ 308 ಹುದ್ದೆಗಳು ಖಾಲಿ ಉಳಿತಾವಂತೆ. ಸೊ ನೋಡಿ, 2014ರಲ್ಲಿ ಒಂದು C&R rules ಅನ್ನ ಮಾಡಿರ್ತಾರೆ. ಯಾವುದರ ಸಂಬಂಧಪಟ್ಟಂಗೆ? ಈ ನೇರ ನೇಮಕಾತಿಯನ್ನ ತುಂಬಿಕೊಳ್ಳುವಂತಹ ಸಲುವಾಗಿ. ನೇರ ನೇಮಕಾತಿ ಅಂದ್ರೆ ಒನ್ಸ್ ಅಗೇನ್ ಡೈರೆಕ್ಟ್ ರಿಕ್ರೂಟ್ಮೆಂಟ್ ಅಂತ ಹೇಳ್ತಾರೆ. ಡೈರೆಕ್ಟ್ ರಿಕ್ರೂಟ್ಮೆಂಟ್ ಅಂತಂದ್ರೆ ಸಿಇಟಿಯ ಮೂಲಕ ತುಂಬಿಕೊಳ್ಳುವಂತಹ ಒಂದು ಪದ್ಧತಿ. ಸೊ ಆ ಒಂದು ಹುದ್ದೆಗಳನ್ನ 25% ನಷ್ಟು ತುಂಬಿಕೊಳ್ಳೋ ಸಲುವಾಗಿ 2014ರಲ್ಲಿ ಒಂದು C&R rules ಅನ್ನ ಮಾಡಲಾಗುತ್ತೆ. ಸೊ ಆ ಒಂದು ರೂಲ್ಸ್ ಮಾಡಿದ ತಕ್ಷಣನೇ ಏನು ನೇಮಕಾತಿ ಆಗ್ಬೇಕಾಗಿತ್ತು. ಬಟ್ ಅಲ್ಲಿ ಈ ಒಂದು ಸರಿನಾ, ಈ ಹುದ್ದೆಗಳ ಸಂಖ್ಯೆ ಬಹಳ ಕಡಿಮೆ ಇತ್ತು. ಸೊ ಆ ಟೈಮಲ್ಲಿ ಆಯ್ತಾ, 2014ರಲ್ಲಿ C&R ನ ಯಾವಾಗ ತಿದ್ದುಪಡಿ ಮಾಡಲಾಯಿತು, ಗೆಜೆಟ್ ಅನ್ನ ಹೇಳಲಾಯಿತು ಪಬ್ಲಿಕ್ಕಿಗೆ. ಸೊ ಅವಾಗ ಕೇವಲ 28 ಹುದ್ದೆಗಳು ಖಾಲಿ ಇದ್ವಂತೆ, 28 ವೇಕೆನ್ಸೀಸ್ಗಳು ಖಾಲಿ ಇತ್ತು. ಸೊ ಹಾಗಾಗಿ ಸರ್ಕಾರ ಏನ್ ಮಾಡಿತ್ತು, 2014-15 ನಲ್ಲಿ ಓಕೆ ರಿಕ್ರೂಟ್ಮೆಂಟ್ ನ ಮತ್ತೆ ಮುಂದೆ ನೋಡೋಣ ಯಾವಾಗಾದ್ರೂ ಅಂತ ಹೇಳಿ ಹೊರಡಿಸಲಿಲ್ಲ ಆ ಟೈಮಲ್ಲಿ. ಓಕೆ, ಮುಂದಕ್ಕೆ ಹೋಗ್ತಾ ಹೋಗ್ತಾ ನೋಡಿ, 2017-18ರಲ್ಲಿ ಸ್ವಲ್ಪ ಪೋಸ್ಟ್ಗಳೆಲ್ಲ ಅಕ್ಯುಮುಲೇಟ್ ಆಗಿ ಜಾಸ್ತಿ ಆಗಿ 200 ಪೋಸ್ಟ್ಗಳು ಆಯ್ತು ಅಲ್ಲಿ. ಯಾವ ಪೋಸ್ಟ್ಗಳು? ಪ್ರಿನ್ಸಿಪಲ್ ಪೋಸ್ಟ್ಗಳು. ಸೊ ಈ ಹುದ್ದೆಗಳಿಗೆ ಏನು ಖಾಲಿ ಹುದ್ದೆಗಳಿತ್ತು, ಸೊ ಅದನ್ನ ತುಂಬಿಕೊಳ್ಳುವಂತಹ ಪ್ರಕ್ರಿಯೆ ಆರಂಭ ಆಯಿತು. ಆದ್ರೆ ಇನ್ನೊಂದು ಸಮಸ್ಯೆಯಲ್ಲಿ ಅಡ್ಡಿ ಆಯ್ತಂತೆ. ಏನಂತ ಹೇಳೋದಾದ್ರೆ, ಈ ಒಂದು ಎಕ್ಸಾಮ್ಸ್ ಗಳನ್ನ ಸ್ಪರ್ಧಾತ್ಮಕ ಪರೀಕ್ಷೆಗಳ ರೀತಿಯಲ್ಲಿ ನಡೆಸ್ಬೇಕಾ, ಅಂದ್ರೆ ಎಲ್ಲರಿಗೂ ಒಂದೇ ರೀತಿಯ CET ಅನ್ನ ನಡೆಸ್ಬೇಕಾ, ಅಥವಾ ಲೆಕ್ಚರರ್ಸ್ ಗಳಿಗೆ ತಮ್ಮದೇ ಆಗಿರುವಂತಹ ಸಬ್ಜೆಕ್ಟ್ ಪೇಪರ್ನ ಇಡಬೇಕಾ, ಈ ತರ ಒಂದು ಗೊಂದಲ ಉಂಟಾಯ್ತು. ಸರಿನಾ? ಆ ಎಲ್ಲ ಗೊಂದಲ ಕ್ಲಿಯರ್ ಮಾಡಿಕೊಂಡು ಈಗ ಸದ್ಯಕ್ಕೆ ಸರಿನಾ ಎಷ್ಟು ಹುದ್ದೆಗಳು ಖಾಲಿ ಇದಾವಂತೆ? 308, 308. ಹಾಗೆಯೇ ಇತ್ತೀಚೆಗೆ ಒಂದು ಮೀಟಿಂಗ್ ಆಗುತ್ತೆ. ಫೈನಲ್ ಆಗಿ ಈ ಒಂದು PU college recruitment, PU ಕಾಲೇಜಿನ ಪ್ರಿನ್ಸಿಪಲ್ಸ್ ಗಳನ್ನ ರಿಕ್ರೂಟ್ಮೆಂಟ್ ಮಾಡುವ ಸಲುವಾಗಿ ಒಂದು ಏಕರೂಪದ ಸ್ಪರ್ಧಾತ್ಮಕ CET ನಡೆಸೋದಿಕ್ಕೆ ಸರ್ಕಾರ ಹಾಗೆ ಏನು ಅವರ ಅಥಾರಿಟಿ ಇದೆ, ಸೊ ಅದು ಏನ್ ಮಾಡಿದೆ, ಡಿಸಿಷನ್ ನ ತೆಗೆದುಕೊಂಡಿದೆ. ಏನಿದೆ ಆಕ್ಚುಲಿ ಹಾಗಂದ್ರೆ, ಈಗ ನೋಡಿ, ರೀಸೆಂಟ್ ಆಗಿ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಕಡೆಯಿಂದ ಈ ಗವರ್ನಮೆಂಟ್ ಡಿಗ್ರಿ ಕಾಲೇಜುಗಳೇನಿದಾವೆ, ನಮ್ಮ ರಾಜ್ಯದ ಸರ್ಕಾರಿ ಪದವಿ ಕಾಲೇಜುಗಳ ಪ್ರಿನ್ಸಿಪಲ್ಸ್ಗಳ ಹುದ್ದೆಗಳಿಗೆ ಎಕ್ಸಾಮ್ಸ್ಗಳು ನಡೀತು ತಾನೆ. ಎಸ್, ಸೊ ಅದರಲ್ಲಿ I think ಎರಡು ಪೇಪರ್ಗಳನ್ನ ಅವ್ರು ಇಟ್ಟಿದ್ರು ಅನ್ಸುತ್ತೆ. ಮೊದಲನೇದು GK paper and ಇನ್ನೊಂದು ಅವರವರ ಒಂದು ಆಡಳಿತಾತ್ಮಕ ಒಂದು ಪೇಪರ್, ಸರ್ನಾ, ಮೆಂಟಲ್ ಎಬಿಲಿಟಿ, ಆಡಳಿತಾತ್ಮಕ ಈ ತರವನ್ನ ಮೆಷರ್ ಮಾಡುವಂತ ಒಂದು ಪೇಪರ್. ಎಸ್, ಸೊ ಇದೇನಿದು, ಈ ತರ ಒಂದು ಎಕ್ಸಾಮ್ಸ್ ನ ಇಟ್ರೆ ಆಯ್ತಾ, ಒಂದು ಕಾಮನ್ ಆಗಿರುವಂತಹ GK paper, ಹಾಗೆ ಇನ್ನೊಂದು ಆಡಳಿತಾತ್ಮಕ ದೃಷ್ಟಿಯಿಂದ ಇನ್ನೊಂದು ಪೇಪರ್, ಆಯ್ತಾ, ಈ ಒಂದು ಶಿಕ್ಷಣದ ಏನು ಮೂಲಭೂತ ಅವಶ್ಯಕತೆಗಳನ್ನ ಅರ್ಥ ಮಾಡಿಕೊಳ್ಳುವಂತಹ ಒಂದು ಪೇಪರ್. ಸೊ ಈ ತರ ಒಂದು CET ಅನ್ನ ನಡೆಸಬೇಕು, ಏಕರೂಪದ ಸ್ಪರ್ಧಾತ್ಮಕ ಪರೀಕ್ಷೆ ನಡೆಸಬೇಕು ಅಂತ ಹೇಳಿ ಫೈನಲ್ ಅನ್ನ ಮಾಡಲಾಗಿದೆ. ಓಕೆ, ಸೊ ಫೈನಲ್ ಅನ್ನ ಮಾಡಿ ಈಗ ಏನ್ ಮಾಡಲಾಗಿದೆ, ನೇಮಕಾತಿ ಪ್ರಾಧಿಕಾರವನ್ನ ಹುಡುಕ್ತಾ ಇದ್ದಾರೆ. ಅಂದ್ರೆ KPSC ಕೊಡಬೇಕಾ ಅಥವಾ KEAಗೆ ಕೊಡಬೇಕಾ ಈ ಒಂದು 308 ಹುದ್ದೆಗಳ ನೇಮಕಾತಿಗೆ ಅಂತ ಹೇಳಿ. ಬಟ್ ಎನಿ ಆಸ್ಪಿರೆಂಟ್ಸ್, ಶೀಘ್ರದಲ್ಲೇ ನಿರ್ಧಾರ ಹೊರಬೀಳಲಿದೆ, ಶೀಘ್ರದಲ್ಲೇ ಇದ್ರ ಬಗ್ಗೆ ನಿರ್ಧಾರ ಹೊರಬೀಳಲಿದೆ ಅಂತ ಹೇಳಿ ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಅಧಿಕಾರಿಯೊಬ್ಬರು ಏನ್ ಮಾಡಿದಾರಂತೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹಾಗೆಯೇ ಬಹಳ ಮುಖ್ಯವಾಗಿ ಅದಕ್ಕೆ ಸರ್ನ ತುಂಬಾನೇ ಈ ಒಂದು ಓಪನ್ ಸ್ಟೇಟ್ಮೆಂಟ್ ಕೊಟ್ಟಂತಹ ಇನ್ನೊಂದು ಅಧಿಕಾರಿಗಳು ಇದ್ದಾರೆ, ನೋಡ್ತಾ ಇರ್ಬೋದು. ಖಾಲಿ ಇರುವ ಪ್ರಿನ್ಸಿಪಲ್ ಹುದ್ದೆಗಳನ್ನ ನೇರ ನೇಮಕಾತಿ ಮೂಲಕ ತ್ವರಿತವಾಗಿ ಭರ್ತಿ ಮಾಡಲು ಏನು ಸಂಘ ಇರುತ್ತೆ, ಪದವಿ ಪೂರ್ವ ಕಾಲೇಜುಗಳದ್ದು ಸಂಘ. ಸೊ ಅವರು ಸಹ ಅಧ್ಯಕ್ಷರು ಏನ್ ಮಾಡಿದ್ದಾರೆ, ಒಂದು ಮನವಿಯನ್ನ ಮಾಡಿದ್ದಾರೆ ಸರ್ಕಾರಕ್ಕೆ, ಶೀಘ್ರ ಅಧಿಸೂಚನೆ ಹೊರಡಿಸುವಂತಹ ಒಂದು ಭರವಸೆ ಇದೆ ಅಂತ ಹೇಳಿದ್ದಾರೆ. ಸೊ ಹಾಗಾದ್ರೆ ಈ ಒಂದು ನೇಮಕಾತಿಯನ್ನು ಹೊಂದೋದಕ್ಕೆ ಏನೆಲ್ಲ ಎಜುಕೇಶನ್ ಕ್ವಾಲಿಫಿಕೇಶನ್ ಇರಬೇಕು ಅಂತ ಹೇಳೋದಾದ್ರೆ ನೋಡಿ, ನೇಮಕಾತಿ ಮೂಲಕ ಭರ್ತಿ ಮಾಡಲು ನಿಯಮ ರೂಪಿಸಲಾಗಿದ್ದು, ಸೊ ಅದರ ಪ್ರಕಾರ ಪಿಯು ಕಾಲೇಜುಗಳಲ್ಲಿ ಯಾರು ಲೆಕ್ಚರರ್ಸ್ಗಳು ಇರ್ತೀರಾ ನೀವು, ಸೊ ನಿಮಗೆ ಮಿನಿಮಮ್ 10 ವರ್ಷ ವರ್ಕ್ ಮಾಡಿರ್ಬೇಕಾಗತ್ತೆ, ಆಯ್ತಾ? ಗೌರ್ನಮೆಂಟ್ ಪಿಯು ಕಾಲೇಜುಗಳಲ್ಲಿ ನೀವು ಕೆಲಸ ಮಾಡಿ 10 ವರ್ಷ ಸರ್ವಿಸ್ ಮಾಡಿರ್ಬೇಕಾಗತ್ತೆ. ಹಾಗೆಯೇ ಒಂದು ಕಾಮನ್ CET ಅನ್ನ ನಡೆಸಲಾಗುತ್ತೆ ನಿಮಗೆ. I think ಅದರಲ್ಲಿ 2 ಪೇಪರ್ಗಳು ಕಂಡು ಬರ್ತವೆ, ಒಂದು ಜನರಲ್ ಸ್ಟಡೀಸ್ ಪೇಪರ್, ಹಾಗೆ ನಿಮ್ಮ ನಿಮ್ಮ ಆಡಳಿತವನ್ನ ಚೆಕ್ ಮಾಡುವಂಥದ್ದು, ಜೊತೆಗೆ ಶಿಕ್ಷಣದ ಹಂತಗಳನ್ನ ಅಥವಾ ಥಿಯರೀಸ್ಗಳನ್ನ ಚೆಕ್ ಮಾಡುವಂಥದ್ದು, ಆಯ್ತಾ, ಆಡಳಿತಾತ್ಮಕ ಜ್ಞಾನ ಅವೆಲ್ಲವನ್ನ ಚೆಕ್ ಮಾಡುವಂತ ಇನ್ನೊಂದು ಪೇಪರ್, ಮೆಂಟಲ್ ಎಬಿಲಿಟಿ ಆ ಥರ ಎಲ್ಲ ಇರುತ್ತೆ. ಸೊ ಹಾಗಾಗಿ ಈ ತರ ಏನೆಲ್ಲ ಕ್ವಾಲಿಫಿಕೇಶನ್ಸ್ಗಳು ಇದೆ ನಿಮಗೆ, ಫಾರ್ ಎಕ್ಸಾಂಪಲ್ ಒಂದು 10 ಇಯರ್ಸ್ ನಿಮಗೆ ರೆಗ್ಯುಲರ್ ಸರ್ವಿಸ್ ಇದೆ ಪಿಯು ಡಿಪಾರ್ಟ್ಮೆಂಟ್ ಅಲ್ಲಿ, ಹಾಗೆ ಆಯ್ತಾ ನಿಮಗೆ ಎಜುಕೇಶನ್ ಕ್ವಾಲಿಫಿಕೇಶನ್ಸ್ಗಳೆಲ್ಲ ಇದೆ ಅನ್ನೋದಾಗಿತ್ತು ಅಂತಂದ್ರೆ ಖಂಡಿತವಾಗಿಯೂ ನೀವೇನ್ ಮಾಡ್ಬೋದು, ಈ ಹುದ್ದೆಗಳಿಗೆ ಇವತ್ತಿಂದಾನೇ ತಯಾರಿಯನ್ನು ನಡೆಸಬಹುದು ಅಂತ ಹೇಳ್ತಾ. ಸೊ ರೀಸೆಂಟ್ ಆಗಿ ಪಿಯು ಕಾಲೇಜ್, ಡಿಗ್ರಿ ಕಾಲೇಜ್ ಉಪನ್ಯಾಸಕರ ನೇಮಕಾತಿ ಸಹ ನಡೆದಿತ್ತು. I hope ನಿಮ್ಗೆಲ್ಲ ಗೊತ್ತಿರುತ್ತೆ. ಸೇಮ್ ಅದೇ ಒಂದು ಹಾದಿಗೆ ಈ ಒಂದು ಪಿಯು ಪ್ರಿನ್ಸಿಪಲ್ಸ್ಗಳ ಹುದ್ದೆಗಳ ಪರೀಕ್ಷೆಗಳು ಸಹ ನಡೀತಾ ಇದಾವೆ ಅಂತಾನೆ ಹೇಳ್ಬೋದು. ಹಾಗೆ ಇದನ್ನ ಪುಷ್ಟಿನೂ ಸಹ ಮಾಡಲಾಗಿದೆ, ಆಯ್ತಾ, ಗ್ಯಾರಂಟಿ ಆಗುತ್ತೆ ಅಂತಾನೂ ಇಲ್ಲಿ ಹೇಳಲಾಗ್ತಾ ಇದೆ, ಆಯ್ತಾ. ಒಂದು ಸಂಘದ ಕಡೆಯಿಂದನೂ ಸ್ಟೇಟ್ಮೆಂಟ್ ಬಂದಿದೆ, ಹಾಗೆಯೇ ಇನ್ನೊಂದು ಈ ಒಂದು ಅಫಿಷಿಯಲ್ ಆಗಿ ಪಿಯು ಅಧಿಕಾರಿಯೊಬ್ಬರು ಸಹ ಕನ್ಫರ್ಮೇಶನ್ ಅನ್ನ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಆಸ್ಪಿರೆಂಟ್ಸ್, ಈ ಒಂದು ಪಿಯು ಉಪನ್ಯಾಸಕರ ನೇಮಕಾತಿಗೆ ಏನು ವೇಟ್ ಮಾಡ್ತಾ ಇದ್ದೀರಾ, ಸೊ ಇದು ಆಗಿತ್ತು ಪಿಯು ಡಿಪಾರ್ಟ್ಮೆಂಟ್ ನಿಂದನೇ ಅಥವಾ ಪಿಯು ವಲಯಗಳಿಂದನೇ ಬಂದಂತಹ ಮಾಹಿತಿ ರಿಗಾರ್ಡಿಂಗ್ ಪಿಯು ಪ್ರಿನ್ಸಿಪಲ್ಸ್ಗಳ ಬಗ್ಗೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಪಿಯು ಲೆಕ್ಚರರ್ ರಿಕ್ರೂಟ್ಮೆಂಟ್ ನ ಬಗ್ಗೆ ಮಾಹಿತಿ ಕೊಡುವಂತಹ ಪ್ರಯತ್ನ ನಿಮಗೆ ಆಗುತ್ತೆ ಅಂತ ಹೇಳ್ತಾ, thank you for listening. God bless you all.